ಸರ್, ಸಿನಿಮಾ ಹೇಗಿತ್ತು?
Cinema ultimate, beautiful message, subject oriented, ultimate. Climax ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಒಂದು ಈ ಸಿನಿಮಾದಿಂದ ಅರ್ಥ ಆಗಿದೆ, ಈ ಸಿನಿಮಾದಿಂದ ತುಂಬ ಜನದ ಲೈಫ್ ಯೂ ಟರ್ನ್ ಆಗುತ್ತೆ. All the best, all the best Ridham team.
Cinema ತುಂಬ ಚೆನ್ನಾಗಿ ಮೂಡಿಬಂದಿದೆ. ಅಂದರೆ ಎಲ್ಲ ಕಡೆನೂ ಆ ರಿದಮ್ ಅನ್ನೋದೇ, ಆ ಸಂಗೀತದಲ್ಲೇ ಜೀವನನ ಹೇಗೆ ನಡ್ಸ್ಕೊಂಡು ಬರ್ತಾ ಇದೆ. ಆ ತಂತಿ ಮೀಟದಷ್ಟು ರಾಗ ಬರ್ತಾ ಇರುತ್ತೆ. ತಂತಿ ಯಾವಾಗ ಕಿತ್ತೋಗುತ್ತಾ, ಇಡೀ ಜೀವನನೇ ಒಂದು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಅದನ್ನು ಅನಾಥರಾಗಲಿ ಉಳ್ಳವರಾಗಲಿ ಎಲ್ಲ ನೋಡೋ ಅಂಥ ಸಿನಿಮಾ. ಉಳ್ಳವರು ಎತ್ತಿ ದಾನ ಮಾಡಬೇಕು, ಯಾರು ಅನಾಥರಾಗಬಾರ್ದು. ಅನಾಥಾಶ್ರಮಗಳು ಬೇಕು ಬೇಕು ಅಂತೀವಿ, ಆಮೇಲೆ ಓಲ್ಡ್ ಏಜ್ ಹೋಮ್ಗಳು ಬೇಕು ಅಂತೀವಿ. ಯಾಕೆ ಬೇಕು? ಚೆನ್ನಾಗಿ ನೋಡಿಕೊಂಡ್ರೆ ಅಪ್ಪ ಅಮ್ಮನ್ನ ಅನಾಥಾಶ್ರಮನೇ ಬೇಡ. ಮಕ್ಕಳು ಕೂಡ ಅನಾಥರಾಗುವಂಥ ಪರಿಸ್ಥಿತಿನೇ ಬರಲ್ಲ. ಆ ರೀತಿ ಎರಡನ್ನೂ ನೋಡಿಕೊಂಡು ಜೀವನ ಮಾಡೋವಂಥದ್ದೇ ಭಾಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಇದೆ, ಹಿಟ್ಟು ಆಗಿದೆ ಹಾಡು. ಸೊ ಮಂಜು ಮಿಲನ್ ಅವರು ರಿದಮ್ ಮೂವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಖುಷಿ ಆಯಿತು ಫುಲ್ ಮೂವಿ ನೋಡಿ. ಫಸ್ಟ್ ಆಫ್ ಆಲ್ ಇಂಡಿಯಾ ಮತ್ತು ಸಿಂಗಪೂರಲ್ಲಿ ಶೂಟ್ ಮಾಡಿದ್ದಾರೆ. ಆ್ಯಂಡ್ ಒಂದು ಡೈರೆಕ್ಟರ್ ಆಗಿ, ಹೀರೋ ಆಗಿ, ಲಿರಿಸಿಸ್ಟ್ ಆಗಿ ಎಲ್ಲ ಒಂದು ಮಲ್ಟಿ ಟಾಸ್ಕಿಂಗ್ ಮಾಡಿದ್ದಾರೆ ಈ ಒಂದು ಮೂವಿಯಲ್ಲಿ. And one more thing, but story main ಆಗಿ ಸ್ಟೋರಿ ಒಂದು ಇದೆ, ಒಂದು content based movie and family entertainer and ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ನೀವೆಲ್ಲರೂ ಖಂಡಿತ ಬರಬೇಕು. ಆ್ಯಂಡ್ ಎಲ್ಲ ಹಾಡುಗಳು ಚೆನ್ನಾಗಿದೆ. ಎ.ಟಿ. ರವೀಶ್ ಅವರು ಮ್ಯೂಸಿಕ್ ಮಾಡಿದ್ದಾರೆ, ಎಲ್ಲ ಹಾಡುಗಳು ಚೆನ್ನಾಗಿದೆ. ನೀವೆಲ್ಲರೂ ಬರಬೇಕು, ಬಂದು ಈ ಮೂವಿನ ಥಿಯೇಟ್ರಲ್ಲಿ ನೋಡಬೇಕು, ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಿದಮ್ ಸಿನಿಮಾನ ಈಗ ಕಂಪ್ಲೀಟಾಗಿ ನೋಡಿದೆ. ನಾನು ಮಹೇಶ್ ಮಹಾದೇವ್, ಮ್ಯೂಸಿಕ್ ಡೈರೆಕ್ಟರ್. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿದ್ದೀನಿ. ತುಂಬ ಒಳ್ಳೆ ಒಂದು ಚಿತ್ರನ ಮಂಜು ಮಿಲನ್ ಅವರು ಕೊಟ್ಟಿದ್ದಾರೆ. ಎಮೋಷನ್ಸ್ ಇದೆ, ಫೈಟ್ ಇದೆ, ಮ್ಯೂಸಿಕ್ ಒಳ್ಳೆ ಮ್ಯೂಸಿಕ್ ಇದೆ. ಎ.ಟಿ. ರವೀಶ್ ನನ್ನ ಸ್ನೇಹಿತ, ಅವರು ಮ್ಯೂಸಿಕ್ ಮಾಡಿದ್ದಾರೆ. ಕಂಪ್ಲೀಟಾಗಿ ಒಂದು ಫುಲ್ ಫಿಲಮ್ನ ಒಂದೇ ಸ್ಟ್ರೆಚ್ಚಲ್ಲಿ ಇವತ್ತು ನೋಡುವಾಗ ತುಂಬಾ ಖುಷಿ ಆಯಿತು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಈ ಸಿನಿಮಾನ ಖಂಡಿತ ಥಿಯೇಟ್ರಿಗೆ ಬಂದು ನೋಡಿ ಹಾರೈಸಬೇಕು. ಯಾಕಂದರೆ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಇದೆ. ಎಲ್ಲರೂ ನೋಡಿ. Thank you.
ನಿರ್ದೇಶಿಸಿದ್ದಾರೆ. ಈ ಚಿತ್ರವು ತಮ್ಮ ಎಲ್ಲ ಕುಟುಂಬದವರು ಎಲ್ಲ ಕುಂತ್ಕೊಂಡು ನೋಡೋಂಥ ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ಮೊದಲನೇ ಅವರಿಗೂ ಸಹ ಒಂದು ಸಿಂಗಾಪುರನ ಒಂದು ತೊಗೊಂಡೋಗಿದ್ದಾರೆ. ಅದಾದಮೇಲೆ ಎರಡು ಇಂಡಿಯಾದಲ್ಲಿ ತೊಗೊಂಬಂದಿದ್ದಾರೆ. ಆಶ್ರಮದಲ್ಲಿ ಯಾವ ರೀತಿ ಇವತ್ತಿನ ಪರಿಸ್ಥಿತಿ ಇದೆ, ಆ ಪರಿಸ್ಥಿತಿನ ಇವತ್ತು ಒಂದು ಚಿತ್ರೀಕರಿಸಿ ಜನತೆಗೆ ಪ್ರದರ್ಶಿಸಿದ್ದಾರೆ. ಬಡ ಮಕ್ಕಳು ಯಾವ ರೀತಿ ಇವತ್ತಿನ ತೊಂದರೆ ಅನುಭವಿಸ್ತಿದ್ದಾರೆ ಮತ್ತು ಆಸ್ಪತ್ರೆ ಯಾವ ರೀತಿ ತೊಂದರೆ ಅನುಭವಿಸ್ತಾರೆ ಮತ್ತು ಇದರಲ್ಲಿ ಇರುವ ಒಂದು ವ್ಯಾಘ್ರಗಳು ಯಾವ ರೀತಿ ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾರೆ, ಅದನ್ನೆಲ್ಲನೂ ಸಹ ಇದನ್ನು ಬಗೆಹರಿಸಿದ್ದಾರೆ. ಈ ಚಿತ್ರನ ಕರ್ನಾಟಕ ಜನತೆಗಳು ಎಲ್ಲ ಮನೇಲಿ ಕುಂತ್ಕೊಂಡು ನೋಡ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಈ ಚಿತ್ರಕ್ಕೆ ಎಲ್ಲ ಕರ್ನಾಟಕ ಜನತೆಗಳು ನೋಡಿ, ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿ, ಇವರಿಗೆ ಮಂಜು ಮಿಲನ್ ಅವರಿಗೆ ಪ್ರೋತ್ಸಾಹ ಬೇಕೆಂದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತೀನಿ. ನಮಸ್ಕಾರ.
ಅದು ರಿದಮ್ ಮೂವಿ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ತುಂಬ ಚೆನ್ನಾಗಿ ಸ್ಟೋರಿ ತೆಗೆದಿದ್ದಾರೆ ನಮ್ಮ ಮಂಜು ಮಿಲನ್ ಸರು. ಅವರೇ ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ಆಗಿ ಪಾಪ ತುಂಬ ಕಷ್ಟಪಟ್ಟು ಕೋವಿಡ್ ಟೈಮಲ್ಲಿ ಶೂಟಿಂಗ್ ಎಲ್ಲ ಮಾಡಿ, ನಾವು ಎಲ್ಲ ಆ್ಯಕ್ಟ್ ಮಾಡಿದ್ದೀವಿ ಮೂವಿಲಿ. ನನ್ನ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ಕ್ಲೈಮ್ಯಾಕ್ಸ್ ಮಾಡಿ, ಈ ಥರ ಅನಾಥ ಮಕ್ಕಳ ಬಗ್ಗೆ ಎಲ್ಲ ಹೆಂಗೆ ಸಪೋರ್ಟ್ ಮಾಡಬೇಕು ಜನ. ಇವಾಗೂ ತುಂಬ ಕಡೆ ಎಲ್ಲ ಈ ಥರ ಇಶ್ಯೂಸ್ ಆಗ್ತಾ ಇದೆ. ಇದೆಲ್ಲ ಹೆಂಗೆ ಸಾಲ್ವ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಫೈನಾನ್ಷಿಯಲ್ ಎಲ್ಲ ಅಂತ ಎಲ್ಲ ಹೇಳಿದ್ದಾರೆ. Thank you.
ತುಂಬ ಚೆನ್ನಾಗಿದೆ ಪಿಕ್ಚರು. ನಾವು ಒಂದು ಆ್ಯಕ್ಟಿಂಗ್ ಮಾಡಿದ್ದೀವಿ, ಚೆನ್ನಾಗಿದೆ ಪಿಕ್ಚರು. ಮಂಜು ಸರ್ ಚೆನ್ನಾಗಿ ಇದು ಮಾಡಿದ್ದಾರೆ.
ಏನು ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ನೋ ರಿದಮ್ಮು, ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ. ಎಲ್ಲ ಮೀಡಿಯಾ ಮಾಧ್ಯಮದವರು ಮತ್ತು ಸೋಷಿಯಲ್ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇಡೀ ಕರ್ನಾಟಕ ಜನತೆ ನನ್ನ ಸಿನಿಮಾನ ನೋಡಿ ನನ್ನನ್ನು ಗೆಲ್ಲಿಸಬೇಕು, ಮತ್ತು ಇನ್ನೂ ಹೊಸ ಹೊಸ ಸಿನಿಮಾಗಳನ್ನ ನಾನು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಎಲ್ಲ ಕೇಳ್ಕೊತಾ ಇದ್ದೀನಿ. ಈ ನನ್ನ ಸಿನಿಮಾ ಇದು ನನ್ನ ಒಬ್ಬನ ಪ್ರಯತ್ನ ಅಲ್ಲ, ಇಡೀ ನನ್ನ ಇಡೀ ತಂಡಕ್ಕೆ ಮತ್ತು ಇಡೀ ಕರ್ನಾಟಕ ಜನತೆಗೆ ಸೇರಬೇಕು, ಸೇರಿದ್ದು ಎಲ್ಲರೂ ನನಗೆ ಈ ಸಿನಿಮಾನ ಗೆಲ್ಲಿಸಿ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Sir, ಅಭಿಮಾನಿಗಳ ಜೊತೆ ಸಿನಿಮಾ ನೋಡಿ, ಕೂತು ನೋಡಿ ಹೇಗೆ ಅನಿಸ್ತು ಸರ್ ನಿಮ್ಗೆ ರಿಯಾಕ್ಷನ್?
ಮಾತಾಡಿ.
ಅಭಿಮಾನಿ
ಅಲ್ಲ, ನಾನು ತುಂಬ ಸರಿ ನೋಡಿದ್ದೀನಿ. ನನಗೆ ಪರ್ಸ್ನಲ್ ನನಗೆ ಇಷ್ಟ ಆಗಿದೆ, ಬಟ್ ಜನಕ್ಕೆ ಅವರು.
ಎಷ್ಟು ಎಷ್ಟು ಇಷ್ಟ ಆಯಿತು ಅಂತ ಹೇಳ್ತಾರೆ ಸರ್ ನಿಮಗೆ? ಏನಾದ್ರು ರಿವ್ಯೂ ಎಲ್ಲ ಬರುತ್ತೆ ಸಿನಿಮಾನ, ರಿದಮ್ ಸಿನಿಮಾನ ಮ್ಯೂಸಿಕಲ್ಲೇ ಆಗಲಿ ಸ್ಟೋರಿಯಲ್ಲೇ ಆಗಲಿ ಜನ ಹೇಳಿದ್ದೇನು?
ಹಾಂ. ಹಾಂ, ಎಲ್ಲ ಎಲ್ಲ ಚೆನ್ನಾಗಿದೆ, ಸೆಂಟಿಮೆಂಟು, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಎಲ್ಲ ಎಲಿಮೆಂಟ್ಸೂ ಇದೆ ಇದರಲ್ಲಿ. ಒಳ್ಳೆ ಇದನ್ನ ಲೊಕೇಶನ್ಸ್ ಎಲ್ಲ ಶೂಟ್ ಮಾಡಿದ್ದಾರೆ. ಸಿಂಗಾಪುರ್ ಮ್ಯಾಕ್ಸಿಮಮ್ ತೋರಿಸಿದ್ದಾರೆ. ಅದೇ ರೀತಿ ಒಳ್ಳೆ ಫೈಟ್ ಕೂಡ ಮಾಡಿದ್ದಾರೆ. ಫೈಟ್ ಜೊತೆಗೆ ಒಂದು ಹಾರ್ಟ್ ಟಚ್ ಆಗೋ, ಕಣ್ಣಿಗೆ ಎಷ್ಟೇ ತಡ್ಕೊಂಡು ಕೂತ್ಕೊಂಡ್ರು ಕಣ್ಣಲ್ಲಿ ನೀರು ಬರುವಂಥ ಒಂದು ಮೂಮೆಂಟ್ ಎಲ್ಲ ಭಾಳ ಸ್ಪಾರ್ಕ್ ಮಾಡುತ್ತೆ, ಅದೆಲ್ಲ ಇದೆ. ಅದೇ ರೀತಿ ಕಿವಿಗೆ ಇಂಪು ಕೊಡುವಂಥ ಒಳ್ಳೆ ಮ್ಯೂಸಿಕ್ ಇದೆ. ಎ.ಟಿ. ರವೀಶ್ ಅವರು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪ್ರಿಯದರ್ಶಿನಿ, ಇನ್ನೂ ಹಲವಾರು ಕಲಾವಿದರೆಲ್ಲ ಹಾಡಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಎಲ್ಲರೂ ನಮ್ಮ ಫೈಟ್ಸ್ ಆಗಿರ್ಬೋದು, ಸರ್ದು ಫೈಟ್ ನೋಡಿದೆ, ಭಾಳ ಜೋರಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಎಲಿಮೆಂಟ್ಸು ಇದೆ ಆ್ಯಂಡ್ ಒಳ್ಳೆ ಮೆಸೇಜ್ ಇದೆ. ಮುಖ್ಯವಾಗಿ ಈಗಿನ ಜನ್ರೇಷನಲ್ಲಿ ಏನು ಮಿಸ್ಸಿಂಗ್ ಅಂತ ಅಂದ್ಕೊಳ್ತಾ ಇದೀವೋ ಆ ಒಂದು ಒಳ್ಳೆ ಎಲ್ಲರೂ ಫ್ಯಾಮಿಲಿ ಕೂತ್ಕೊಂಡು ಫ್ಯಾಮಿಲಿ ವ್ಯಾಲ್ಯೂಸ್ ಏನು ಅದನ್ನೆಲ್ಲ ತೋರಿಸಿದ್ದಾರೆ. It's a really very tough job, ಯಾಕಂದರೆ ದೊಡ್ಡ ದೊಡ್ಡ ಸೀನಿಯರ್ ಆರ್ಟಿಸ್ಟ್ನೆಲ್ಲ ಹಾಕ್ಕೊಂಡು ಮಾಡಿದ್ದಾರೆ. ಸೊ ಇಂಥ ಸೀನಿಯರ್ ಆರ್ಟಿಸ್ಟೆಲ್ಲ ಹಾಕ್ಕೊಂಡು ಮಾಡೋದು it is not a joke, and ಎಲ್ಲ ಮಾಡಿದ್ದಾರೆ. ಸೊ.